ಬಣ್ಣದ ಬಾನಾಡಿಗಳು ಬಾನುಲಿ ಸರಣಿ. ರಚನೆ ಲೀಲಾ ಅಪ್ಪಾಜಿ.
ಗಾತ್ರದಲ್ಲಿ ಗುಬ್ಬಿಯಷ್ಟಿರುವ ಬಹಳ ಚುರುಕಾದ ಬೂದು ಚೇಕಾಡಿ ಅಂದರೆ Cinereous tit ಪ್ಯಾರಡೆ ಕುಟುಂಬಕ್ಕೆ ಸೇರಿದೆ. ಇದರ ವೈಜ್ಞಾನಿಕ ಹೆಸರು ಪಾರಸ್ ಸಿನೇರಿಯಸ್. ಇಡೀ ಭಾರತದಲ್ಲಿ ಮಾತ್ರವಲ್ಲದೆ ಬಾಂಗ್ಲಾದೇಶ, ಪಾಕಿಸ್ತಾನ, ಶ್ರೀಲಂಕಾ, ಮ್ಯಾನ್ಮಾರ್ಗಳಲ್ಲಿ ಬೂದು ಚೇಕಾಡಿ ಕಾಣಸಿಗುತ್ತವೆ. ಹನ್ನೆರಡು ಪಾಯಿಂಟ್ ಐದರಿಂದ ಹದಿನೆಂಟು ಸೆಂಟಿಮೀಟರ್ ಉದ್ದವಿರುವ ಹನ್ನೊಂದು ಪಾಯಿಂಟ್ ಒಂಬತ್ತರಿಂದ ಇಪ್ಪತ್ತೆರಡು ಪಾಯಿಂಟ್ ಒಂದು ಗ್ರಾಂ ತೂಕದ ಬೂದು ಚೇಕಾಡಿ ಹಕ್ಕಿಯ ತಲೆ ಹೊಳೆ ಹೊಳೆಯುವ ಕಪ್ಪು ಬಣ್ಣದಿಂದ ಕೂಡಿದೆ. ಕೆನ್ನೆಗಳಲ್ಲಿರುವ ಹೊಳೆಯುವ ಬಿಳಿಯ ಬಣ್ಣದ ಅಗಲದ ಮಚ್ಚೆಯಿಂದಾಗಿ ಬಹಳ ದೂರದಿಂದಲೂ ಗುರುತಿಸಲು ಸಾಧ್ಯ. ಚಿಕ್ಕದಾದರೂ ಬಲಿಷ್ಠವಾದ ಕೊಕ್ಕಿದೆ. ಬೆನ್ನ ಮೇಲಿನ ಬಣ್ಣ ಬೂದು, ರೆಕ್ಕೆಗಳ ಅಂಚಿನಲ್ಲಿ ಸುಂದರವಾದ ಕಪ್ಪು ಬಿಳಿಯ ಪಟ್ಟೆಗಳು. ಹೊಟ್ಟೆಯ ಭಾಗ ಬಿಳಿ ಮತ್ತು ಕತ್ತಿನಿಂದ ಹೊಟ್ಟೆಯವರೆಗೆ ಎದ್ದು ಕಾಣುವ ಅಗಲವಾದ ಕರಿಯ ಗೆರೆಯಿಂದ ವಿಭಾಗಿಸಿದೆ. ಗಟ್ಟಿಮುಟ್ಟಾದ ಗಿಡ್ಡ ಕಾಲುಗಳಿವೆ. ಬಣ್ಣ ಆಕಾರದಲ್ಲಿ ಗಂಡು ಹೆಣ್ಣು ನೋಡಲು ಒಂದೇ ತೆರನಾಗಿದ್ದರೂ ಹೆಣ್ಣು ಗಾತ್ರದಲ್ಲಿ ಸ್ವಲ್ಪ ಕಡಿಮೆ ಇರಬಹುದು. ಚೇಕಾಡಿಗಳು ಸಾಮಾನ್ಯವಾಗಿ ಒಂಟಿಯಾಗಿ, ಜೋಡಿಯಾಗಿ, ಕೆಲವೊಮ್ಮೆ ಗುಂಪಿನಲ್ಲೂ ಕೆಲವು ಸಲ ಇತರೆ ಕೀಟಭಕ್ಷಕ ಹಕ್ಕಿಗಳ ಗುಂಪಿನ ಜೊತೆಯಲ್ಲಿದ್ದು ಕ್ರಿಮಿಕೀಟಗಳ ಬೇಟೆಯಾಡುತ್ತವೆ. ಗಿಡ ಮರಗಳಲ್ಲಿ, ಹೂ ಬಳ್ಳಿಗಳಲ್ಲಿ ತಿರುಗಾಮುರುಗಾಗಿ ಜೋತಾಡುತ್ತಾ ಆಹಾರಕ್ಕಾಗಿ ಹುಡುಕುವ ನೋಟ ಸರ್ವೇ ಸಾಮಾನ್ಯ. ಮರದ ತೊಗಟೆ, ಗಿಡದ ಎಲೆಗಳ ಸಂದುಗಳಲ್ಲಿರುವ ಕಾಂಡಕೊರಕ ಹುಳುಗಳು, ಕ್ರಿಮಿಕೀಟ, ಅವುಗಳ ಮೊಟ್ಟೆ, ಮರಿ, ಹೂವಿನ ಮೊಗ್ಗು, ಹಣ್ಣುಗಳು, ಬೀಜಗಳ ತಿರುಳು ಇತ್ಯಾದಿಗಳೆಲ್ಲವೂ ಚೇಕಾಡಿಗಳ ಆಹಾರ. ತೀಕ್ಷ್ಣವಾದ ನೋಟದಿಂದ ಮೂಲೆ ಮೂಲೆಗಳಲ್ಲಿ ಆಹಾರ ಅರಸಿ ಉದರ ಪೋಷಣೆ ಮಾಡಿಕೊಳ್ಳುತ್ತವೆ. ಬೂದು ಚೇಕಾಡಿಗಳು ಆಹಾರವನ್ನು ಹಿಡಿದಿಡಲು ತಮ್ಮ ಪಾದಗಳನ್ನು ಬಳಸಿ ನಂತರ ಅದನ್ನು ತಮ್ಮ ಕೊಕ್ಕಿನಿಂದ ಹರಿದು ಹಾಕುತ್ತವೆ. ಇವುಗಳ ಕರೆಯು ಸಿಳ್ಳೆಯಂತೆ ವಿ ಚಿಚಿ ವಿ ಚಿಚಿ ಎಂಬಂತೆ ಇರುತ್ತದೆ. ಅಲ್ಪ ವಿರಾಮದ ಬಳಿಕ ಮೂರು ನಾಲ್ಕು ಬಾರಿ ಕರೆಯನ್ನು ಪುನರಾವರ್ತಿಸುತ್ತವೆ. ಸಂತಾನ ವೃದ್ಧಿ ಋತುವಿನಲ್ಲಿ ಈ ಕರೆ ನಿರಂತರವಾಗಿರುತ್ತದೆ. ಟಿಟ್ ತನ್ನ ಮಧುರ ನಾದದಿಂದ ಸುತ್ತಮುತ್ತಲಿನ ಪರಿಸರವನ್ನು ಸಂಗೀತಮಯವಾಗಿಸುತ್ತದೆ. ದಕ್ಷಿಣ ಭಾರತದಲ್ಲಿ ಚೇಕಾಡಿಗಳ ಸಂತಾನೋತ್ಪತ್ತಿಯ ಅವಧಿಯು ಫೆಬ್ರವರಿಯಿಂದ ಮೇ ಮಾಸದ ತನಕ ಇದ್ದರೂ ಸೆಪ್ಟೆಂಬರ್ನಿಂದ ನವೆಂಬರ್ವರೆಗೂ ಕೂಡ ಗೂಡುಗಳು ಕಂಡುಬರುತ್ತವೆ. ಕೆಲವು ಸಲ ವರ್ಷಕ್ಕೆ ಎರಡು ಸಲ ಮೊಟ್ಟೆ ಇಟ್ಟು ಮರಿ ಮಾಡುವುದುಂಟು. ಮರಗಳ ಪೊಟರೆ ಅಥವಾ ಸಂದಿಗಳಲ್ಲಿ, ಗೋಡೆಗಳ ಸಂದಿಗಳಲ್ಲಿ ಗೂಡು ಕಟ್ಟುತ್ತವೆ. ಕೆಲವೊಮ್ಮೆ ಮರಕುಟಿಗ ಅಥವಾ ಕುಟ್ರದ ಹಳೆಯ ಗೂಡನ್ನು ಬಳಸಿಕೊಳ್ಳುತ್ತವೆ.
ಸಣ್ಣ ಸಣ್ಣ ಕಡ್ಡಿ, ನಾರು, ಹುಲ್ಲಿನಂತಹ ವಸ್ತುಗಳನ್ನು ಸಂಗ್ರಹಿಸಿ ಜೋಡಿಸಿ ಗೂಡನ್ನು ಕಟ್ಟುತ್ತವೆ. ಗೂಡಿನೊಳಗೆ ಕೂದಲು, ಹಾವಸೆ ಮತ್ತು ಪುಕ್ಕಗಳಿಂದ ಮೆತ್ತನೆ ಹಾಸನ್ನು ಸಹ ಸಿದ್ಧಪಡಿಸುತ್ತವೆ. ಅದರಲ್ಲಿ ನಾಲ್ಕರಿಂದ ಆರು ಕಂದು ಮಿಶ್ರಿತ ಕೆಂಪು ಬಣ್ಣದ ಚುಕ್ಕೆಗಳುಳ್ಳ ಮೊಟ್ಟೆಗಳನ್ನಿಟ್ಟು ಹೆಣ್ಣು ಗಂಡುಗಳೆರಡೂ ಕಾಪಾಡುತ್ತವೆ. ಕಾವು ಕೊಡುವ ಕಾಲಾವಧಿ ಹನ್ನೆರಡರಿಂದ ಹದಿನೈದು ದಿನಗಳಾಗಿರುತ್ತವೆ. ನಂತರದ ಹದಿನೈದು ದಿನಗಳಲ್ಲಿ ಅಪ್ಪ ಅಮ್ಮ ಚೇಕಾಡಿಗಳ ಆರೈಕೆಯಲ್ಲಿ ಬೆಳೆದ ಮರಿಗಳು ಸ್ವತಂತ್ರ ಜೀವನ ಆರಿಸಿ ಹಾರಿ ಹೋಗುತ್ತವೆ. ಒಂದು ಜೋಡಿ ಚೇಕಾಡಿ ಹಕ್ಕಿ ಒಂದು ವರ್ಷಕ್ಕೆ ಹದಿನೈದು ಸಾವಿರ ಕೀಟಗಳನ್ನು, ಹನ್ನೆರಡು ಕೋಟಿ ಕೀಟಗಳ ಮೊಟ್ಟೆಗಳನ್ನು ಭಕ್ಷಿಸುವ ಮೂಲಕ ನಿಸರ್ಗದ ಸಮತೋಲನವನ್ನು ಸಾಧಿಸುವ ರೈತರ ಆಪ್ತಮಿತ್ರರಾಗಿವೆ. ಇಂತಹ ಹಕ್ಕಿಗಳು ನಮ್ಮ ಪರಿಸರದಲ್ಲಿ ಇರುವುದು ಎಷ್ಟು ಅಗತ್ಯ ಮತ್ತು ಅನಿವಾರ್ಯ ಎನ್ನುವುದರ ಬಗ್ಗೆ ನೀವೂ ಯೋಚಿಸಿ. ಈ ಹಕ್ಕಿಗಳನ್ನು ನಮ್ಮ ಮಿತ್ರರಂತೆ, ಮನೆಯ ಮಕ್ಕಳಂತೆ ಪ್ರೀತಿ ಆದರಗಳಿಂದ ಕಾಣುವುದು ಅತ್ಯವಶ್ಯ ಅಲ್ಲವೇ?
ಬಣ್ಣದ ಬಾನಾಡಿಗಳು ಬಾನುಲಿ ಸರಣಿ ಕೇಳಿದಿರಿ. ರಚನೆ ಲೀಲಾ ಅಪ್ಪಾಜಿ, ಪ್ರಸ್ತುತಿ ಜಿ ಶಾಂತಕುಮಾರ್. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.